Hello guys, welcome to ನಿಮ್ಮ ಸೌಮ್ಯ ಚಾನಲ್. ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಎಷ್ಟು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿದ್ದಾವೆ ನೋಡಿ. ನಾವೇ ಊಟಕ್ಕೋಸ್ಕರ ಪ್ರತಿದಿನ ಕಷ್ಟಪಟ್ಟು ಕೆಲಸಕ್ಕೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ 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 ಸಾಕಾಗಿ ಮನೆಗೆ ಬರೋ ಹೊತ್ತಿಗೆ ಸಾಕಾಗ್ಬಿಟ್ಟಿರುತ್ತೆ. ಎಷ್ಟು ಸುಂದರವಾಗಿ ಕಾಣ್ತಿದೆ ಪ್ರಕೃತಿ, ಜೊತೆಗೆ ಪಕ್ಷಿಗಳು ಪ್ರಾಣಿಗಳು ಎಲ್ಲ. ಇದು ನನ್ನ ಫ್ರೈಡೇ ರೊಟೀನ್. ಸೊ ಹೂವು ಕಟ್ತಾ ಇದ್ದೀನಿ ಬಾಗಿಲಿಗೋಸ್ಕರ, ಮನೆ ಬಾಗಿಲಿಗೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ಚಿಕ್ಕದಾಗಿ ಸಾಕು. ಸೊ ಹೂವು ಕಟ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು ನಾನು ಯಾವ ಥರ ಕಟ್ಟಿದ್ದೀನಿ ಹೂವು ಅಂತ. ಆ್ಯಕ್ಚುಲಿ ನನಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಬಟ್ ಕಟ್ಟಿದ್ದೀನಿ, ಓಕೆ ಓಕೆ ಥರ ಕಟ್ಟಿದ್ದೀನಿ. ಈಗ ಪೂಜೆ ಮಾಡಬೇಕು. ಸೊ ಆಲ್ರೆಡಿ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಜೋಡಿಸಿ ಇಟ್ಬಿಟ್ಟಿದ್ದೀನಿ, ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೂವು ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ. ಸೊ ಈಗ ಪೂಜೆ ಮಾಡೋಣ.
ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನನಗೆ ಶುಕ್ರವಾರ, ಮಂಗಳವಾರ, ಸೋಮವಾರ ಥರ ಪೂಜೆ ಮಾಡೋದು ಎವ್ರಿ ಡೇ ಮಾಡ್ತೀನಿ. ಬಟ್ಟು ವೀಕಲ್ಲಿ 3 ಡೇಸು ಏನು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ತೀವಲ್ವ, ಸೊ ಅದು ಪೂಜೆ ಮಾಡೋದಂದರೆ ತುಂಬ ಖುಷಿ ನನಗೆ. ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಅಂದರೆ ನನಗೆ ತುಂಬ ಖುಷಿ, ತುಂಬ ಅದೇನೋ ಒಂಥರ ನೆಮ್ಮದಿ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಮಮಾಮೃತಾತ್. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಈಗ ಹೊರಗಡೆ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಈಗ ಪೂಜೆ ಎಲ್ಲ ಮುಗೀತು. ಈಗ ನನಗೆ ಪ್ರತಿದಿನ ಅಭ್ಯಾಸ ಇದೆ ಭಗವದ್ಗೀತೆ ಬುಕ್ ಓದೋದು. ಅದು ನಾನೀಗ ಈ ಲಾಸ್ಟ್ 1 ಮಂತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಏನಾದರೂ 10 ಪೇಜಸ್ 15 ಪೇಜಸ್ ಓದೇ ಓದ್ತೀನಿ. ಆ್ಯಕ್ಚುಲಿ ಎಲ್ಲರೂ ಓದಬೇಕು, ಪ್ರತಿಯೊಬ್ಬರೂ ಭಗವದ್ಗೀತೆ ಓದಲೇಬೇಕು. ಅದರಿಂದ ತಿಳ್ಕೊಳ್ಳೋದು ತುಂಬಾ ಇದೆ.
ಸೊ ಭಗವದ್ಗೀತೆ ಬುಕ್ ಓದೋದ್ರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಸ್ವಲ್ಪ ಬುದ್ಧಿಶಕ್ತಿ ಚೆನ್ನಾಗಾಗುತ್ತೆ. ಸೊ ಭಗವದ್ಗೀತೆ ಬುಕ್ಕನ್ನ ಪ್ರತಿಯೊಬ್ಬರೂ ತಗೊಳ್ಳಿ, ಪ್ರತಿಯೊಬ್ಬರೂ ಓದಿ. ಅಟ್ಲೀಸ್ಟ್ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಹಾಗಾದರೂ ಓದಿ. ಟೈಮ್ ಮಾಡಿಕೊಂಡಾದರೆ ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಓದಿ. ಪೂಜೆ ಎಲ್ಲ ಮುಗೀತು. ಸೊ ಈಗ ನಾವು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡೋಣ. ಈಗ ಮೊಳಕೆ ಮಸಾಲ, ಸಿಂಪಲಾಗಿ ಮೊಳಕೆ ಮಸಾಲ ಸಾಂಬಾರು ಮಾಡಿಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು ಏನೇನು ತೊಗೊಂಡಿದ್ದೀನಿ ಅಂತ ಮೊಳಕೆ ಮಸಾಲಲ್ಲಿ. ಸೊ ಅದನ್ನೆಲ್ಲ ಹಾಕಿ ಏನೇನು ಕಟ್ ಮಾಡ್ಕೊಂಡಿದ್ದೀವಿ ವೆಜಿಟೇಬಲ್ ಎಲ್ಲ ಹಾಕಿ ಫ್ರೈ ಮಾಡಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕಿ ಮತ್ತು ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿ ಮಾಡಿ ನೋಡ್ಬೋದು ನೀವು ಮಸಾಲ ಯಾವ ಥರ ಬಂದಿದೆ ಅಂತ. ಸೊ ಏನು ಮೊಳಕೆ ಕಾಳು ತರಕಾರಿ ತೊಗೊಂಡಿದ್ದು ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ, ಮಿಕ್ಸಿಗೆ ಹಾಕಿರೋ ಮಸಾಲಾನ ಅದೇ ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪಾಕಿ ರುಚಿಗಾಗಷ್ಟು ಲಿಡ್ ಕ್ಲೋಸ್ ಮಾಡಿ. ಈಗ ನೋಡ್ತಾ ಇರ್ಬೋದು ನೀವು ಯಾವ ಥರ ಬಂದಿದೆ ಮೊಳಕೆ ಮಸಾಲ ಅಂತ. ಸಿಂಪಲಾಗಿ ಟೇಸ್ಟಿಯಾಗಿ ಮಾಡೋದಿದು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲಾಗಿ ಟೇಸ್ಟಿಯಾಗಿ ಮಸಾಲ ಸಾಂಬಾರಿದು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Okay guys, bye bye, thank you.